Belthangady ಕೋರ್ಟ್ಗೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಹಾಜರುಪಡಿಸಿದ್ದಾರೆ. ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆಯನ್ನ ಕೊಡಿಸೋದಿಕ್ಕೆ SIT ಇದೀಗ ಚಿನ್ನಯ್ಯನನ್ನ ಬೆಳ್ತಂಗಡಿ ಕೋರ್ಟ್ಗೆ ಕರೆತಂದಿದೆ. ಬೆಳ್ತಂಗಡಿ ಜಡ್ಜ್ ವಿಜಯೇಂದ್ರ TH ಅವರ ಎದುರು ಚಿನ್ನಯ್ಯನನ್ನ ಈಗ ಹಾಜರುಪಡಿಸಿದ್ದಾರೆ. ಈತನನ್ನ ಕರ್ಕೊಂಡು ಬಂದು ಇವತ್ತು ಈತನ ಸ್ಟೇಟ್ಮೆಂಟ್ ಅನ್ನ ದಾಖಲಿಸಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಬಂಧನ ಆದ ಬಳಿಕ ಮ್ಯಾಜಿಸ್ಟ್ರೇಟ್ ಎದುರು ಚಿನ್ನಯ್ಯನ ಸ್ಟೇಟ್ಮೆಂಟ್ ಅನ್ನ ದಾಖಲಿಸಲಾಗತ್ತೆ. BNSS 183 ಅಡಿ ಜಡ್ಜ್ ಎದುರು ಚಿನ್ನಯ್ಯನ ಸ್ಟೇಟ್ಮೆಂಟ್ ಅನ್ನ ದಾಖಲಿಸಿಕೊಳ್ಳಲಾಗುತ್ತೆ. ಆತನ ಸ್ವ ಇಚ್ಛಾ ಹೇಳಿಕೆ, ಈಗಾಗಲೇ ಈತನ ಬಂಧನಕ್ಕೆ ಒಳಪಟ್ಟಿದ್ದಾನೆ. ಬಂಧನ ಆದ ಬಳಿಕ ಈತನ ಸ್ವ ಇಚ್ಛಾ ಹೇಳಿಕೆ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಬುರುಡೆ ಕೇಸ್ನಲ್ಲಿ ಮಹತ್ವ ಪಡೆಯಲಿದೆ ಚಿನ್ನಯ್ಯನ ಹೇಳಿಕೆ. ಚಿನ್ನಯ್ಯನ ಹೇಳಿಕೆ ದಾಖಲು ಬಳಿಕ ಹೈ ಲೆವೆಲ್ ಮೀಟಿಂಗ್ ಕೂಡ ನಡೆಯುತ್ತೆ. ಗೃಹ ಸಚಿವ ಪರಮೇಶ್ವರ್ ಅವರ ಜೊತೆಗೆ SIT ಅಧಿಕಾರಿಗಳು ಮೀಟಿಂಗ್ ಮಾಡ್ತಾರೆ. ಚಿನ್ನಯ್ಯ ಹೇಳಿಕೆಯನ್ನ ನೋಡಿ ಮುಂದಿನ ತನಿಖೆ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಇದು ಮ್ಯಾಜಿಸ್ಟ್ರೇಟ್ ಮುಂದೆ ಈಗ ಆತ ಸ್ಟೇಟ್ಮೆಂಟ್ ಕೊಡೋದು, ಅಲ್ಲಿ ಯಾರೂ ಇರೋದಿಲ್ಲ ಕೋರ್ಟ್ನಲ್ಲಿ. ಈಗ ಆ ನ್ಯಾಯಾಧೀಶರ ಮುಂದೆ ಆತ ಸ್ಟೇಟ್ಮೆಂಟ್ ಅನ್ನ ಕೊಡಬೇಕಾಗತ್ತೆ. ಅದನ್ನ ವಿಡಿಯೋ ದಾಖಲಾತೀಕರಣ ಕೂಡ ಮಾಡ್ಕೊಳ್ಳಾಗತ್ತೆ. ಆದ್ರೆ ಆತನ ಸ್ಟೇಟ್ಮೆಂಟ್ ಏನು ಅನ್ನೋದು ಕೂಡ ಅಷ್ಟೇ ಕುತೂಹಲ. ಆ ಒಂದು ಸ್ಟೇಟ್ಮೆಂಟ್ ಅನ್ನ ಸಿಕ್ಕ ಬಳಿಕ ಇದೀಗ SIT ಅಧಿಕಾರಿಗಳು ಮುಂದಿನ ತನಿಖೆ ಹೇಗ್ ಮಾಡಬೇಕು, ಯಾವ ಆಂಗಲ್ ಅಲ್ಲಿ ಮಾಡಬೇಕು, ಇದು ಯಾವ್ಯಾವ ದಿಕ್ಕುಗಳಲ್ಲಿ ಇದೀಗ ಇದೆ, ಆ ಆಯಾಮಗಳಿಗೆ ಸಂಬಂಧಪಟ್ಟ ಹಾಗೆ ಕೂಡ ಇವತ್ತು ಮೀಟಿಂಗ್ ಅನ್ನ ಮಾಡ್ತಾರೆ. ನಿಮ್ಗೆ ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಇರೋದು ಈಗಾಗಲೇ ಚಿನ್ನಯ್ಯನನ್ನ ಇದೀಗ ಕೋರ್ಟ್ಗೆ ಇವತ್ತು ಕರ್ಕೊಂಡು ಬಂದಿರೋದು. ಬೆಳ್ತಂಗಡಿ ಕೋರ್ಟ್ಗೆ ಆತನನ್ನ ಕರ್ಕೊಂಡು ಬಂದು ಆತನ ಸ್ಟೇಟ್ಮೆಂಟ್ಗೋಸ್ಕರ ಇವತ್ತು ಆತನನ್ನ ಹಾಜರುಪಡಿಸಿದ್ದಾರೆ. ಚಿನ್ನಯ್ಯ ಅಲ್ಲಿ ನೋಡಿ ವಿಶ್ ಮಾಡ್ತಾ ಇದ್ದ ನೋಡಿ, ಆತ ಕೈ ಬೀಸ್ತಾ ಇರುವಂತಹ ದೃಶ್ಯವನ್ನು ಕೂಡ ನಾವು ನಿಮ್ಗೆ ಇನ್ನೊಂದ್ ಕಡೆ ತೋರಿಸ್ತಾ ಇದ್ದೀವಿ. ಆತ ಬಂದು ಇದೀಗ ಅಲ್ಲಿ ಮಾಧ್ಯಮದವರ ಕಡೆಗೆ ಆತ ಕೈ ಮಾಡಿ ತೋರಿಸ್ತಾ ಇರುವಂತಹದ್ದು ನೋಡ್ತಾ ಇದ್ದೀವಿ ನಾವು. ಆತನನ್ನ ಈಗ ಕರ್ಕೊಂಡು ಬರ್ಲಾಗಿದೆ. ಜಡ್ಜ್ ಎದುರು ಸ್ವಇಚ್ಛಾ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗುತ್ತೆ. ಈಗಾಗಲೇ ಆತನ ಸ್ವಇಚ್ಛಾ ಹೇಳಿಕೆಗೆ ಬೇಕಾದಂತಹ ತಯಾರಿಯನ್ನ ಕೂಡ ಕೋರ್ಟ್ನಲ್ಲಿ ಮಾಡಿಕೊಳ್ಳಲಾಗಿದೆ. ಈ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಇದುವೇ ಬಹಳ ಇಂಪಾರ್ಟೆಂಟ್. ಈತ ಫಸ್ಟ್ ಯಾವ ರೀತಿಯಾಗಿ ಇದ್ದ, ಏನೇನು ಹೇಳಿಕೆಗಳನ್ನ ಕೊಟ್ಟ, ಬುರುಡೆ ತಂದಿದ್ದು, ಆ ನಂತರ ಬುರುಡೆಯ ಉತ್ಖನನ ಕಾರ್ಯಗಳು ಇಲ್ಲಿದೆ ಇಲ್ಲಿದೆ ಅಂತ ಹೇಳಿ ಆಲ್ಮೋಸ್ಟ್ 17 ಕಡೆಗಳಲ್ಲಿ ಉತ್ಖನನ ಕಾರ್ಯವನ್ನ ಮಾಡಿಸಿದ ನಂತರ ನಿರಂತರವಾಗಿ SIT ಅಧಿಕಾರಿಗಳು, SIT ನೇತೃತ್ವ ವಹಿಸುವ ಪ್ರಣಬ್ ಮೊಹಂತಿ ಅವರೇ ಖುದ್ದು ಈತನ ವಿಚಾರಣೆ ಮಾಡಿದಾಗ ಈತ ತಪ್ಪೊಪ್ಪಿಕೊಂಡ. ಇಮಿಡಿಯೇಟ್ ಆಗಿ ಆತನನ್ನ ಬಂಧನಕ್ಕೂ ಕೂಡ ಒಳಪಡಿಸಲಾಗಿತ್ತು. ಆ ನಂತರ ಸಾಕಷ್ಟು ಪ್ರಗತಿ ಆಗಿದೆ ಈ ಒಂದು ತನಿಖೆಯಲ್ಲಿ. ಬಟ್ ಎಲ್ಲಿಂದ ಆರಂಭ ಆಯ್ತು, ಯಾವ ಕಾರಣಕ್ಕಾಗಿ ಇದು ಆರಂಭ ಆಯ್ತು, ಈ ರೀತಿಯಾದಂತಹ ಒಂದು ಷಡ್ಯಂತ್ರ ಯಾಕೆ ನಡೆಯಿತು, ಇವೆಲ್ಲದರ ಬಗ್ಗೆ SIT ಅಧಿಕಾರಿಗಳು ನಿರಂತರವಾದಂತಹ ವಿಚಾರಣೆಯನ್ನ ಕೂಡ ಮಾಡಿದ್ರು. ಆ ನಂತರ ಆತನನ್ನ ಕಸ್ಟಡಿಗೂ ಕೂಡ ಪಡೆದುಕೊಂಡಿದ್ರು. ಕಸ್ಟಡಿ ಅವಧಿ ಮುಗಿದ ಬಳಿಕ ಆತನನ್ನ ಕೋರ್ಟ್ಗೆ ಹಾಜರುಪಡಿಸಿ ಆ ನಂತರ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಯಿತು.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, ಈಗಾಗಲೇ ಚಿನ್ನಯ್ಯನನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಲಾಗಿದೆ, ಈಗಾಗಲೇ ಸ್ಟೇಟ್ಮೆಂಟ್ ಅನ್ನ ದಾಖಲಿಸಿಕೊಳ್ಳಲಾಗ್ತಾ ಇದೆಯಾ? ಇವತ್ತಿನ ಆತನ ಸ್ಟೇಟ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ತನಿಖೆಗೆ?
ನವಿತಾ, ಚಿನ್ನಯ್ಯನ 183 ಹೇಳಿಕೆ ಈಗಾಗಲೇ ಆರಂಭಗೊಂಡಿದೆ. ಇಡೀ ಒಟ್ಟು ಪ್ರಕರಣಕ್ಕೆ ಆತನ ಇವತ್ತಿನ ಹೇಳಿಕೆ ಒಂದು ದಿಕ್ಸೂಚಿ ಅಂತ ಹೇಳ್ಬೋದು. ಯಾಕಂದ್ರೆ ಆರಂಭದ ದಿನದಲ್ಲಿ ಹೇಳಿಕೆ ಕೊಟ್ಟಿದ್ದ, ಆ ಬಳಿಕ ಸರ್ಕಾರ SIT ರಚನೆ ಆಯಿತು. ಇಲ್ಲಿ ತನಕ ಸಾಕಷ್ಟು ವಿಚಾರಣೆಗಳು ಕೂಡ ಆಗಿದೆ, ತನಿಖೆಗಳು ಕೂಡ ಆಗಿದೆ. ಆ SITಯ ತನಿಖೆಯ ಸಂದರ್ಭದಲ್ಲಿ ಚಿನ್ನಯ್ಯ ಒಂದು ಮಾತನ್ನ ಹೇಳಿದ್ದ, ನನ್ನನ್ನ ಉದ್ದೇಶಪೂರ್ವಕವಾಗಿ ಈ ರೀತಿಯ ಹೇಳಿಕೆಗಳನ್ನು ಕೊಡಿಸಿದ್ದಾರೆ, ಇದರಲ್ಲಿ ನನ್ನ ಪಾತ್ರ ಏನಿಲ್ಲ, ಸೂತ್ರಧಾರಿಗಳು ಬೇರೆ ಇದ್ದಾರೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದ. ಮತ್ತು ನಾನು ಹೇಳ್ತಾ ಇರುವಂತದ್ದು ಎಲ್ಲವೂ ಕೂಡ ಸುಳ್ಳು ಎಂಬ ಅರ್ಥದಲ್ಲಿ ಚಿನ್ನಯ್ಯ SITಗೆ ಮಾಹಿತಿಯನ್ನು ಕೊಟ್ಟಿದ್ದ. ಹಾಗಾಗಿ ಬೆಳ್ತಂಗಡಿ ಕೋರ್ಟ್ ಆತನಿಗೆ ಮತ್ತೊಂದು ಅವಕಾಶವನ್ನ ಕೊಟ್ಟಿದ್ದ, ಅದು ತಪ್ಪೊಪ್ಪಿಗೆ ಹೇಳಿಕೆ. ಇವತ್ತು ಚಿನ್ನಯ್ಯ ಕೊಡುವಂತ ಹೇಳಿಕೆ ಅದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಈ ಪ್ರಕರಣದ ಸೂತ್ರಧಾರಿಗಳು ಅಂತ ಕರೆಸಿಕೊಳ್ಳೋರು ಸಾಕಷ್ಟು ಮಂದಿ ಇದ್ರೂ ಕೂಡ ಯಾವುದೇ ರೀತಿಯಾಗಿ ಪುರಾವೆಗಳಿಲ್ಲ, ದಾಖಲೆಗಳು ಇಲ್ಲದ ಕಾರಣಕ್ಕಾಗಿ ಅವರ ವಿರುದ್ಧ ಕ್ರಮಕ್ಕೆ SIT ಮುಂದಾಗಿರ್ಲಿಲ್ಲ. ಮತ್ತು ಚಿನ್ನಯ್ಯನೇ ಆ SITಯ ತನಿಖೆ ವೇಳೆ ಈ ಹೇಳಿಕೆ ಕೊಟ್ಟಿದ್ದಾನೆ, ಆದ್ರೆ ಕೋರ್ಟಿಗೆ ಕೊಟ್ಟಂತ ಹೇಳಿಕೆ ಅದು ಬೇರೆ ಇರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಆತ ಏನು ಹೇಳಿಕೆ ಕೊಡ್ತಾನೆ ಅದು ಆ ಉಳಿದಂತಹ ಎಲ್ಲರ ಭವಿಷ್ಯಕ್ಕೆ ಕೂಡ ಒಂದು ತೂಗು ಕತ್ತಿ ಅಂತ ಹೇಳ್ಬೋದು. ಯಾಕಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಆದಿಯಾಗಿ ಸಾಕಷ್ಟು ಮಂದಿ ಚಿನ್ನಯ್ಯನ ಹಿಂದೆ ಇದ್ದಾರೆ, ಅವರ ನೇತೃತ್ವದಲ್ಲೇ ಇಷ್ಟೆಲ್ಲಗಳು ಆಗಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಹಾಗಾಗಿ ಇವತ್ತು ನ್ಯಾಯಾಧೀಶರ ಮುಂದೆ ಕೊಡುವಂತ ಹೇಳಿಕೆ ಅದು ಬಹಳ ಮುಂದಿನ ತನಿಖೆಗೆ ತೀರ್ಮಾನವನ್ನ ತಂದುಕೊಡುತ್ತೆ. ಈ ನಿಟ್ಟಿನಲ್ಲಿ ಚಿನ್ನಯ್ಯ ಈಗ ಹೇಳಿಕೆಗಳನ್ನು ಕೊಡೋಕೆ ಆರಂಭಗೊಳಿಸಿದ್ದಾನೆ. ಆ ಮೊದಲ ದಿನ ಅಂದ್ರೆ ಜುಲೈ ತಿಂಗಳಲ್ಲಿ ಆತ ನ್ಯಾಯಾಧೀಶರ ಮುಂದೆ ಕೊಟ್ಟಂತ ಹೇಳಿಕೆ ಅದು ಬಹಳ ಚರ್ಚೆಗೆ ಕಾರಣ ಆಗಿತ್ತು. ತಾನು ಮಾಡಿದಂತ ಕೃತ್ಯದ ಹಿಂದೆ ಸಾಕಷ್ಟು ಪಶ್ಚಾತ್ತಾಪವನ್ನ ಪಟ್ಟಿದ್ದೀನಿ, ಸಾಕಷ್ಟು ಬೇಸರವನ್ನ ಹೊಂದಿದ್ದೀನಿ, ಹಾಗಾಗಿ ತನಿಖೆಗೆ ತಾನು ಸಂಪೂರ್ಣವಾಗಿ ಸಿದ್ಧನಿದ್ದೇನೆ ಎಂಬ ಅರ್ಥದಲ್ಲಿ ಹೇಳಿಕೆಗಳನ್ನು ಕೊಟ್ಟಿದ್ದ. ಹಲವು ಪ್ರಕರಣಗಳ ಉಲ್ಲೇಖವನ್ನ ಕೂಡ ಮಾಡಿದ. ಇವತ್ತು ಕೊಡುವಂತ ಹೇಳಿಕೆ ಯಾವ ರೀತಿಯಾಗಿ ಕೊಡ್ತಾನೆ, ಅದಕ್ಕೆ ಎಷ್ಟು ವೈರುಧ್ಯಗಳಿವೆ, ಎಷ್ಟು ಅದರ ರೂಪುರೇಷೆಗಳಿವೆ ಎಂಬುದರ ಬಗ್ಗೆ ಸಾಕಷ್ಟು ಕುತೂಹಲ ಈಗ ಇರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಚಿನ್ನಯ್ಯ ಕೊಟ್ಟಂತ ಹೇಳಿಕೆ ಅನುಸಾರವಾಗಿ SIT ತನ್ನ ಮುಂದಿನ ಕ್ರಮವನ್ನ ಕೈಗೊಳ್ಳುತ್ತೆ. ಈಗಾಗಲೇ ಬೆಂಗಳೂರಿನ ಕಚೇರಿಯಲ್ಲಿ ಅಂದ್ರೆ SITಯ ಪ್ರಮುಖರು ಮೋಹಂತಿ ಅವರು ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡಿದ್ದಾರೆ. ಚಿನ್ನಯ್ಯ ಹೇಳಿಕೆ ಕೊಟ್ಟ ನಂತರವಾಗಿ SITಯ ತನಿಖೆ ಅದು ಇನ್ನೊಂದು ಮಗ್ಗುಲಕ್ಕೆ ಹೊರಳುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಪ್ರಕರಣವನ್ನ ತಾರ್ಕಿಕವಾದ ಅಂತ್ಯಕ್ಕೆ ಕೊಂಡೋಗ್ಬೇಕೆಂಬ ಸರ್ಕಾರದ ಸ್ಪಷ್ಟ ಸೂಚನೆಯ ಹಿನ್ನೆಲೆಯಲ್ಲಿ ಇವತ್ತು ಚಿನ್ನಯ್ಯ ಕೊಡುವಂತಹ ಹೇಳಿಕೆ ಆ ಎಲ್ಲ ನಿರ್ದೇಶನಗಳಿಗೆ ಮತ್ತು SITಯ ಮುಂದಿನ ದಾರಿಗೆ ಅದೊಂದು ದಾರಿದೀಪ ಆಗ್ಬೋದಂತ ಈ ಕ್ಷಣಕ್ಕೆ ನಾವು ಹೇಳ್ಬೋದು. ನವಿತಾ.
ಕಿಶನ್, ಈಗಾಗಲೇ ಬಂಧನಕ್ಕೆ ಒಳಪಟ್ಟಂತಹ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಕೂಡ ಒಂದಷ್ಟು ಮಾಹಿತಿಯನ್ನ ಆತ ನೀಡಿದ್ದ ನ್ಯಾಯಾಧೀಶರಿಗೆ, ಆಗ್ಲೂ ಕೂಡ ಆತನ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿತ್ತು. ಇದೀಗ ಈ ಒಂದು ಹೇಳಿಕೆ ಆ ನಂತರ ಇದೀಗ ಹೈ ಲೆವೆಲ್ ಮೀಟಿಂಗ್ ಕೂಡ ಇವತ್ತು ನಡೆಯುತ್ತೆ. ಸೊ SIT ಅಧಿಕಾರಿಗಳು ಮೀಟಿಂಗ್ ನಲ್ಲಿ ಯಾವ ರೀತಿಯಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದೆ? ಯಾಕಂದ್ರೆ ಈತನ ಸ್ಟೇಟ್ಮೆಂಟ್ ನ ಆಧಾರದ ಮೇಲೆನೆ ತನಿಖೆ ಮುಂದುವರಿಬೇಕಾ ಬೇಡವಾ ಅಥವಾ ಯಾವ ಆಯಾಮದಲ್ಲಿ ಹೋಗ್ಬೇಕು ಅನ್ನುವಂತಹ ಒಂದು ನಿರ್ಧಾರ ಕೈಗೊಳ್ಳಲಾಗತ್ತಾ ಹೇಗೆ?
ನವಿತಾ, ಹೌದು, ಇದು ಎರಡನೇ ಬಾರಿ ಆತ ನ್ಯಾಯಾಧೀಶರ ಮುಂದೆ ಕೊಡುವಂತ ಹೇಳಿಕೆ. ಆರಂಭ ದಿನದಲ್ಲಿ ಒಂದು ಹೇಳಿಕೆ ಕೊಟ್ಟ, ಆ ಬಳಿಕ ಇವತ್ತು ಆತನ ಕೊಡುವಂತ ಹೇಳಿಕೆ ಬಹಳ ಪ್ರಾಮುಖ್ಯತೆ ಹೊಂದಿರುವಂತದ್ದು. ಮುಚ್ಚಿದ ಕೋರ್ಟ್ನ ಹಾಲ್ನ ಒಳಭಾಗದಲ್ಲಿ ಆತ ಹೇಳಿಕೆಯನ್ನು ಕೊಡ್ತಾನೆ. ಆ ಹೇಳಿಕೆ ಎಲ್ಲವೂ ಕೂಡ ವಿಡಿಯೋ ದಾಖಲೀಕರಣಗೊಳ್ಳುತ್ತೆ. ಪ್ರಮುಖವಾಗಿ ಚಿನ್ನಯ್ಯ ಇವತ್ತು ಕೊಡುವಂತ ಹೇಳಿಕೆ ಯಾಕೆ ಅಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಆರಂಭದ ದಿನದಲ್ಲಿ ಇದೇ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ 164 ಹೇಳಿಕೆಯನ್ನ ಕೊಟ್ಟಿದ್ದ. ಆವಾಗ ಸಾಕಷ್ಟು ಮಾಹಿತಿಗಳನ್ನು ಕೂಡ ಹೇಳಿದ್ದ. ಜೊತೆಗೆ ಧರ್ಮಸ್ಥಳದಲ್ಲಿ ಆಗಿದೆ ಎನ್ನಲಾದಂತಹ ಹಲವು ಪ್ರಕರಣಗಳನ್ನು ಉಲ್ಲೇಖ ಮಾಡಿದ್ದ. ಆದ್ರೆ ಇವತ್ತು ಆತ ಹೇಳ್ತಾ ಇರುವಂತದ್ದು ಸಾಕಷ್ಟು ಒಂದು ರೀತಿಯಾಗಿ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಮತ್ತು SIT ಅಧಿಕಾರಿಗಳು ಇವತ್ತು ಆತನ ಹೇಳಿಕೆಯನ್ನ ಆಧರಿಸಿ ಸಭೆಯನ್ನ ಮಾಡ್ತಾರೆ. ಪ್ರಮುಖವಾಗಿ ಇವತ್ತು ಆತನ ಹೇಳಿಕೆಯ ಹಿನ್ನೆಲೆಯಲ್ಲಿ ಹಲವರ ಮೇಲೆ ಕ್ರಮ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರ್ ಆಗಿರ್ಬೋದು, ಜಯಂತಿ ಆಗಿರ್ಬೋದು, ಇನ್ನಿತರ ಮೇಲೆ ಸಾಕಷ್ಟು ಆರೋಪಗಳಿವೆ. ಚಿನ್ನಯ್ಯ ಹೇಳ್ತಾ ಇರುವಂತದ್ದು ಸುಳ್ಳು, ಇದರ ಹಿಂದೆ ಸೂತ್ರಧಾರಿಗಳು ಬೇರೆ ಇದ್ದಾರೆ, ಪಾತ್ರಧಾರಿಗಳು ಮಾತ್ರ ಚಿನ್ನಯ್ಯ ಎಂಬ ಮಾಹಿತಿಗಳು ಲಭ್ಯ ಆಗ್ತಾ ಇತ್ತು. ಆದ್ರೆ ಇದೀಗ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರವಾಗಿ ಚಿನ್ನಯ್ಯನ ಮುಂದಿನ ಹೇಳಿಕೆ ಅನುಸಾರವಾಗಿ SIT ಮುಂದಿನ ಕ್ರಮವನ್ನ ಕೈಗೊಳ್ಳುತ್ತೆ. Navita.
Okay, thank you Kishan ಡೀಟೇಲ್ಸ್ಗೆ. Chinnayya Thimarodi ಸಂಭಾಷಣೆ ಸರಣಿ 14ನೇ ವಿಡಿಯೋದಲ್ಲಿ ಸೌಜನ್ಯ ಕೇಸ್ ಪ್ರಸ್ತಾಪ ಆಗಿದೆ. ತಿಮರೋಡಿ ಮನೆಯಲ್ಲಿ ನಡೆದಿರುವಂತಹ ಮಾತುಕತೆ ಅವೆಲ್ಲವನ್ನ ಕೂಡ ವಿಡಿಯೋ ಮಾಡ್ಕೊಂಡಿದ್ದಾರೆ. ಆತ ಬಂದಂತಹ ಸಂದರ್ಭದಲ್ಲಿ ಆತನೇ ಬಂದ, ಆತನನ್ನ ವಿಠಲ್ ಗೌಡ ಕರ್ಕೊಂಡು ಬಂದ, ವಿಠಲ್ ಗೌಡ ಕರ್ಕೊಂಡು ಬಂದ ನಂತರ ಇವರು ಮಾತುಕತೆ ಆಯ್ತು, ನಾವ್ಯಾರು ಈತನನ್ನ ಕರೆದಿರ್ಲಿಲ್ಲ ಅನ್ನುವಂತಹ ಹಿನ್ನೆಲೆಯಲ್ಲಿ ಆ ನಂತರ ಆತ ಏನು ಮಾತನಾಡಿದ ಅನ್ನಲ್ಲ, ಅದರ ಇಂಟರ್ವ್ಯೂವರ್ ತರ ಆಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಪ್ರಶ್ನೆ ಕೇಳೋದು, ಈತ ಉತ್ತರ ಕೊಡೋದು, ಆ ರೀತಿಯ ವಿಡಿಯೋಗಳನ್ನ ಒಂದೊಂದೊಂದೊಂದೇ ತುಣುಕುಗಳನ್ನ ಇದೀಗ ಬಿಡ್ತಾ ಇದ್ದಾರೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಶವಗಳನ್ನ ನೋಡುದ್ನಂತೆ ಚಿನ್ನಯ್ಯ. ಬೆತ್ತಲೆಯಾಗಿ ಹೆಣ ಸಿಕ್ಕ ವಿಚಾರವನ್ನ ಚಿನ್ನಯ್ಯ ವಿವರಿಸಿದಾನೆ. ಇಲ್ಲಿ ಚೆಕ್ ಡ್ಯಾಮ್ ಕಟ್ಟಿರ್ಲಿಲ್ಲ, ಅಲ್ಲಿ ಹೂತಿದ್ದಾಗೆ ಆತ ಹೇಳಿದ್ದಾನೆ. ಆಗ ಯಾವುದೇ ಚೆಕ್ ಡ್ಯಾಮ್ ಇರ್ಲಿಲ್ಲ, ಆ ಪ್ಲೇಸ್ ಅಲ್ಲೇ ನಾನು ಹೂತಿದ್ದು ಅನ್ನುವಂತಹ ವಿಚಾರವನ್ನ ಆತ ಹೇಳಿದ್ದಾನೆ. ಸೌಜನ್ಯ ಪ್ರಕರಣ ಆದ ಬಳಿಕ ಹೆಣಗಳು ಸಿಗೋದು ಕಡಿಮೆ ಆಯ್ತು. ತಿಮರೋಡಿಗೆ ಈ ಎಲ್ಲಾ ವಿಚಾರವನ್ನ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ವಿವರಿಸಿದ್ದಾನೆ. ಇವರಿಬ್ಬರ ನಡುವಿನ ಸಂಭಾಷಣೆಯ 14ನೇ ವಿಡಿಯೋವನ್ನ ಇವತ್ತು ರಿಲೀಸ್ ಮಾಡಲಾಗಿದೆ. ಈಗ ಒಂದೊಂದೊಂದೊಂದೇ ತುಣುಕುಗಳನ್ನ ರಿಲೀಸ್ ಮಾಡ್ತಾ ಇದ್ದಾರೆ.
ಬೆತ್ತಲೆ.
ಬಟ್ಟೆನೇ ಇಲ್ಲ, ಮೇಲೆ ಯಾವುದು ಬಟ್ಟೆ ಇಲ್ಲ, ಅಲ್ಲಿ ಯಾರಾದ್ರೂ ಹೋಗ್ಲಿಕ್ಕೆ ಹೋಗಿ ಬಿದ್ದಿದ್ದಾರೆ ಅಂತ ಹೇಳಲಿಕ್ಕೆ ಡ್ರೆಸ್ಸು ಯಾವುದು ಇಲ್ಲ,
ಒಂದು ತುಂಡು ಮೇಲೆ ಬಟ್ಟೆ ಇಲ್ಲ, ಸುತ್ತದಲ್ಲಿ ಯಾವುದು ಬಟ್ಟೆ ಇಲ್ಲ, ಬರೀ ಬೆತ್ತಲೆ ಶವ.
ಒಂದು ತುಂಡು ಇಲ್ಲ, ಯಾವುದು ಇಲ್ಲ. ಬೆತ್ತಲೆ ಯಾವುದೋ ಒಂದು ಬಟ್ಟೆ ನಮ್ಮ ಅದೇ ಹೇಳಿದ್ದಲ್ಲ, ಯಾವ ತೆಗೆದಾಕ್ತೀವಿ, ಅದರಲ್ಲಿ ಒಂದು ಲಂಗ ತಂದು ಅದು ಅವರೇ ಕಟ್ಟಿದ್ದು, ನಾನು ಮುಟ್ಲೇ ಇಲ್ಲ. ನನಗೆ ನಾನಾಗ ಮದುವೆ ಆಗಲಿಲ್ಲ, ಮತ್ತೆ ಮದುವೆ ಆದಲ್ಲ, ನಾನು ಹೋಗಿ ಅದನ್ನು ಹೇಗೆ ಮುಟ್ಟುವುದು? ಲಕ್ಷ್ಮಣರು ಕಟ್ಟಿದ್ರು, ಲಕ್ಷ್ಮಣರು ಅವರು ಪೊಲೀಸರು ಕಟ್ಟಿದ್ರು.
ನಾನು ಮುಟ್ಲಿಲ್ಲ.
ನಿಮ್ಗೆ ಈಗ ಏನು ಅನಿಸ್ತದೆ ಈ ಸತ್ಯ ಹೇಳುವಾಗ?
ಈಗ ಹೆಣಗಳು ಕಮ್ಮಿ ಅಂತ ಅನಿಸ್ತದೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಅಲ್ಲಿ ಕೆಲಸ ಮಾಡೋರು ಸಹ ಇರ್ತಾರೆ, ಈಗ ಹೆಣ ಬೀಳುದಿಲ್ಲ ಅಂತ. ನಾನು ಇರುವಾಗ ಒಂದು ದಿನಕ್ಕೆ 4 ತೆಗಿತಿದ್ದೆ.
ನೀವೀಗ ಅಲ್ಲಿನ ಕೆಲಸ ಬಿಟ್ಟು ಎಷ್ಟು ವರ್ಷ ಆಯ್ತು?
1990 2015ರಲ್ಲಿ ನಾನು ಬಿಟ್ಟು ಹೋಗಿದ್ದೇನೆ ಅಲ್ಲಿಂದ ಕೆಲಸ. 2015.
ಅಲ್ಲಿ ತನಕ 27 ವರ್ಷ ಕೆಲಸ ಮಾಡಿದ್ದೀರಿ
27 ವರ್ಷ ಕೆಲಸ ಮಾಡಿದೆ ನಾನು ಅಲ್ಲಿ ಧರ್ಮಸ್ಥಳ.
ಅಲ್ಲಿ,
22 ವರ್ಷ.
22 ವರ್ಷ.
22 ವರ್ಷ
ಈಗ ಈ 2015 ಮೇಲೆ ಬಿಟ್ರಿ.
ಬಿಟ್ಟೆ ನಾನು, ಬಿಟ್ಟೆ. ನನಗೆ ನೆಮ್ಮದಿ ನಿದ್ದೆ ಬರ್ತಾ ಉಂಟು.
ಈ ಸೌಜನ್ಯನ ಘಟನೆ ಆಯ್ತಲ್ಲ,
ಹೌದೌದು, ಅದ ನಂತರ ನನ್ನನ್ನು ಕಳಿಸಿದ್ದು ಬಿಟ್ಟದ್ದು.
ಸೌಜನ್ಯನ ಘಟನೆ ಆಯ್ತಲ್ಲ 2012,
ಆಯ್ತು, ಹೌದೌದು, ಆಯ್ತು ಆಯ್ತು.
ಅದ್ರ ಮೇಲೆ